ಈಗ ಪ್ರತಿನಿತ್ಯದ ಒಂದು ವೇದಕಾಲದ ಋಷಿ ಮುನಿಗಳ ಒಂದು ಸ್ಮರಣೆಯಲ್ಲಿ ನಾವು ನಿನ್ನೆನೆ ಹೇಳಿದ್ವಿ. ನಿನ್ನೆ ಅಗಸ್ತ್ಯರನ್ನ ಕೂತ್ರೆ ನಿಂತ್ರೆ ಆ ಅಗಸ್ತ್ಯರು, ನಿನ್ನೆ ನಾನು ಅದೇ ಅನ್ಕೊಂತಿದ್ದೆ, ನಮ್ಮ ಸ್ನೇಹಿತರು ನಮ್ಮ ಜೊತೆ ಇರ್ತಾರೋ ಇಲ್ಲೋ, ನಮ್ಮ ಸಂಬಂಧಿಕರು ನಮ್ಮ ಜೊತೆಲಿ ಇರ್ತಾರೋ ಇಲ್ಲೋ, ಆದರೆ ನಿನ್ನೆ ಮನಪೂರ್ತಿಯಾಗಿ ಕಮ್ಮಿನೇ ಮಾಡಿರ್ಬೋದು, ಜಾಸ್ತಿ ಮಾಡಿರ್ಬೋದು, ಅಗಸ್ತ್ಯರ ಸ್ಮರಣೆ, ಕಾವೇರಿ ಲೋಪಾಮುದ್ರೆ ಸಹಿತ ಅಗಸ್ತ್ಯರ ಸ್ಮರಣೆ ಮಾಡಿದರೆ ಕೂತ್ರೆ ನಿಂತ್ರೆ ಎಲ್ಲೆಲ್ಲೆಲ್ಲೂ ಅಗಸ್ತ್ಯ. ಮೊನ್ನೆ ನಿನ್ನೆ ಅಂತೂ ಯಾರೋ ನಮಗೆ ಒಬ್ರು ಫೋನ್ ಮಾಡಿದ್ರು, ನಮಗೆ ಸ್ವಲ್ಪ ಹುಡುಗಿ ಬೇಕಾಗಿದೆ, ನಿಮ್ಮ ಗೋತ್ರ ಯಾವುದು, ಅಗಸ್ತ್ಯ ಗೋತ್ರ ಅಂದರು. ನಾನು ಸುಸ್ತಾಗೋಗಿದೆ, ಸ್ವಾಮಿ ಅಗಸ್ತ್ಯರೇ, ಅಗಸ್ತ್ಯ ಗೋತ್ರ ಇಟ್ಕೊಂತವ್ರು ನಮ್ಗೆ ಇವತ್ತು ಫೋನ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅಗಸ್ತ್ಯರು ನಮ್ಮ ಒಂದು ನಮಸ್ಕಾರವನ್ನು ಸ್ವೀಕಾರ ಮಾಡಿದ್ದಾರೆ ಅಂತನ್ನೋ ಆ ಒಂದು ಆನಂದ ಆಯಿತು ನನಗೆ. ಅದನ್ನಿವತ್ತು ಹಂಚ್ಕೊಳ್ತಾ ಇವತ್ತು ನಾವು ಕಶ್ಯಪರು, ಅದಿತಿ ಸಹಿತ ಕಶ್ಯಪರನ ಒಂದು ನಮ್ಮ ಯೋಗ್ಯತಾನುಸಾರವಾಗಿ ನಮಗೆ ಗುರುಗಳು ಹೇಳಿಕೊಟ್ಟ ರೀತಿಯಲ್ಲಿ ಮಾಡೋಣ. ಮೊದಲಿಗೆ ಕಶ್ಯಪ ಮಹರ್ಷಿಗಳು ಬ್ರಹ್ಮದೇವರ ಮೊಮ್ಮಗ, ಮಗನ ಮಗ ಅಂತ ಮೊದಲು ತಿಳಿಬೇಕು. ಭಗವಂತನ ಬ್ರಹ್ಮ ಯಾರು? ಪರಮಾತ್ಮನ ಸಾಕ್ಷಾತ್ ಮಗ, ಅವನ ಮಗ, ಆ ಮೊಮ್ಮಗ ಯಾರು? ಕಶ್ಯಪ ಋಷಿಗಳು. ಅಂದರೆ ಮರೀಚಿ ಋಷಿಗಳು ಬ್ರಹ್ಮದೇವರ ಮಕ್ಕಳು, ಆ ಮರೀಚಿಯ ಮಕ್ಕಳೇ ಕಶ್ಯಪ ಋಷಿಗಳು ಅಂತ ನಾವು ಮೊದಲಿಗೆ ದೇವರನ್ನ ಇಟ್ಕೊಂಡು ದೇವರ ಜೊತೆಗೆ ಸಂಬಂಧ, ಲಕ್ಷ್ಮೀ ಪೂಜೆ ಮಾಡ್ತೀವಿ. ಭ ಯಾರು ಲಕ್ಷ್ಮಿ ಅಂದರೆ ಭಗವಂತನ ಹೆಂಡತಿ ಅಂತ ತಿಳಿದು ನಾವು ಮಾಡುವಂಥ ಭಗವಂತನ ಸಂಬಂಧ ಹಚ್ಚಿ ನಾವು ಋಷಿ ಮುನಿಗಳನ್ನ ತಿಳ್ಕೋಬೇಕು. ಈಗ ಬ್ರಹ್ಮನಿಂದ, ಆ ಒಂದು ಬ್ರಹ್ಮದೇವರಿಂದಲೇ ಸೃಷ್ಟಿ ಕಾರ್ಯದಲ್ಲಿ ಪ್ರಜಾಪತಿ ಸ್ಥಾನದಲ್ಲಿ ನಿಯುಕ್ತರಾದಂಥವರು ಯಾರು? ಕಶ್ಯಪ ಋಷಿಗಳು. ಅಲ್ಲಿ ಇನ್ನೊಬ್ಬರು ಯಾರು ನಿಯುಕ್ತರಾದವರು ಅಂದರೆ ಪ್ರಜಾಪತಿಯನ್ನು, ಆ ಒಂದು ದಕ್ಷ ಬ್ರಹ್ಮನಿಗೆ, ದಕ್ಷ ದಕ್ಷನಿಗೆ ಪ್ರಜಾಪತಿ ಅನ್ನೋ ಒಂದು ಪೋಸ್ಟ್ ಬರುತ್ತೆ ಅಂತ ನಾವು ಕೇಳ್ತೀವಿ ಭಾಗವತದಲ್ಲಿ. ಹಾಗೆ ಕಶ್ಯಪರಿಗೂ ಅಷ್ಟೇ ಪ್ರಜಾಪತಿ ಅನ್ನೋದು ಒಂದು ಪೋಸ್ಟ್ ಅದು. ಅಲ್ಲಿ ಆ ಸೃಷ್ಟಿ ಕಾರ್ಯಕ್ಕಾಗಿ ಆ ಒಂದು ಅದನ್ನು ಅವರಿಗೆ ಕೊಡ್ತಾರೆ ಬ್ರಹ್ಮದೇವರು. ಆ ದಕ್ಷನಿಗೆ ಐವತ್ತು ಮಂದಿ ಪುತ್ರಿಯರಿರ್ತಾರೆ. ಅದರಲ್ಲಿ ಅವರಿಗೆ ಹದಿಮೂರು ಜನನ ಕೊಟ್ಟು ಕಶ್ಯಪರಿಗೆ ವಿವಾಹ ಮಾಡಿದ್ರು. ಅವರ ಹೆಸರನ್ನು ನಾವು ತಿಳ್ಕೊಳ್ಳೋಣ. ಯಾರನ್ನ? ಆ ಒಂದು ದಕ್ಷ ಪ್ರಜಾಪತಿಯ ಹೆಣ್ಣು, ಆ ಒಂದು ಹೆಣ್ಣು ಮಕ್ಕಳು ಮೊದಲು, ಆನಂತರ ಕಶ್ಯಪರಿಗೆ ಹದಿಮೂರು ಜನನ ಮದುವೆ ಮಾಡಿಕೊಡ್ತಾರೆ. ಅದಿತಿ, ದಿತಿ, ಧನು, ಕಾಲ, ಧನಾಯು, ಸಿಂಹಿಕ, ಕ್ರೋಧ, ಪ್ರಾಧ, ವಿಶ್ವ, ವಿನತೆ, ಕಪಿಲ, ಮುನಿ ಮತ್ತು ಕದ್ರು. ಹೀಗೆ ಹದಿಮೂರು ಜನ ಹೆಣ್ಣು ಮಕ್ಕಳನ್ನ ಕಶ್ಯಪರಿಗೆ ವಿವಾಹ ಮಾಡಿಕೊಡ್ತಾರೆ. ನೀವು ಹೇಳ್ಬೋದು, ಏನ್ರಿ ಹದಿಮೂರು ಜನ ಒಬ್ಬರಿಗೆ ಕೊಟ್ರ ಅಂದ್ರೆ ಹದಿಮೂರು ರೂಪ ತಗೊಂಡು ಹದಿಮೂರು ಜನ ಕನ್ಯೆಯರನ್ನ ಸ್ವೀಕಾರ ಮಾಡುವಂತಹ ಮಹಾನುಭಾವರು ಕಶ್ಯಪರು. ನಾವು ಋಷಿ ಮುನಿಗಳ ಬಗ್ಗೆ ನಮ್ಮ ರೀತಿಯಲ್ಲಿ ನಾವು ಕಂಪ್ಯಾರಿಸನ್ ಆಗಲಿ ಅಥವಾ ನಮ್ಮ ಮನಸ್ಸಿನಲ್ಲಿ ಆ ರೀತಿಯ ಒಂದು ಸಣ್ಣ ಚಿಂತನೆಯು ಬರಬಾರದು. ಅವರು ಋಷಿ ಮುನಿಗಳು. ಹೇಗೆ ಸೌಭರಿಗಳು ಮುಂದಿನ ಒಂದು ಐವತ್ತು ಜನ್ಮ ಐವತ್ತು ಇವ್ರನ್ನ ಒಟ್ಟಿಗೆ ವಿವಾಹ ಆಗಿದ್ರು ಅಂತ ನಾವು ಕೇಳ್ತೀವಿ. ಇದೆಲ್ಲ ಹೇಗೆ ಅಂದ್ರೆ ಅವರೆಲ್ಲ ಅಷ್ಟು ರೂಪ ತಗೊಂಡು ಅವರು ಆ ಇವ್ರನ್ನ ಸ್ವೀಕಾರ ಮಾಡಿರ್ತಾರೆ ಅಂತ ತಿಳಿಬೇಕು. ಹೀಗೆ ಅದಿತಿಯಲ್ಲಿ ಈಗ ಮೊದಲಿಗೆ ತಿಳ್ಕೊಂತ ಹೋಗೋಣ. ಮೊದಲಿಗೆ ಅದಿತಿ, ಆ ಒಂದು ಕಶ್ಯಪರ ಹೆಂಡತಿಯಲ್ಲಿ ದೇವತೆಗಳು ಜನ ಜನಿಸ್ತಾರೆ. ನಾರ ಅದೆಲ್ಲದಕ್ಕಿಂತ ಹೆಚ್ಚು ಭಗವಂತ ಅವರಲ್ಲಿ ವಾಮನಾವತಾರದಿಂದ ಅದಿತಿಯ ಗರ್ಭದಲ್ಲಿ ಜನಿಸಿ ಇಂದ್ರನಿಗೆ ತಮ್ಮನಾಗ್ತಾನೆ. ಇಂದ್ರ ಮತ್ತೆ ಉಪೇಂದ್ರ ಅದಿತಿಯ ಮಕ್ಕಳು, ಅಂದ್ರೆ ವಾಮನನ ತಂದೆ ತಾಯಿಗಳು ಇವರು ಅಂತ ನಮ್ಮ ಮನಸ್ಸಿಗೆ ಬರಬೇಕು. ಮೊದಲಿಗೆ ಪರಮಾತ್ಮನಿಂದ ಬಂದ್ವಿ. ಆ ಒಂದು ಈಗ ಗಂಗಾವತರಣ ಅಂತ ಹೇಳ್ತೀವಿ. ಹೇಗೆ ಬಂದ್ಲು? ಆ ಭಾಗವತನೂ ಅಷ್ಟೇ, ಭಾಗವತದ ಆಗ ಆಗಮ ಹೇಗೆ ಬಂತು ಅಂತ ನಾವು ಕೇಳ್ತೀವಲ್ಲ, ಹಾಗೆ ಕಶ್ಯಪರದಲ್ಲಿ ಒಂದೊಂದೇ ಪಾಯಿಂಟ್ಸ್ ನಮಗೆ ನೆನಪಾಗ್ತಾ ಹೋಗ್ಬೇಕು. ಅದಿತಿಯಲ್ಲಿ ಆ ಒಂದು ಕಶ್ಯಪರಲ್ಲಿ, ಅದಿತಿ ಕಶ್ಯಪರಲ್ಲಿ ದೇವತೆಗಳೆಲ್ಲ ಹುಟ್ಟುತ್ತಾರೆ. ಆದರೆ ಭಗವಂತನೇ ಸ್ವಯಂ ವಾಮನನಾಗಿ ಬಂದ ಅಂತ ತಿಳಿಬೇಕು. ಇಂದ್ರನಿಗೆ ತಮ್ಮ. ಆದರೆ ಎರಡನೇ ಅವಳು ದಿತಿ ಇದ್ದಾಳೆ, ಆ ಒಂದು ಆ ಕಶ್ಯಪರ ಹೆಂಡತಿ. ಅದರಲ್ಲಿ ಹಿರಣ್ಯಕಶಿಪು ಅನ್ನೋನು ಜನಿಸ್ತಾನೆ. ಇವನ ವಂಶದವ್ರನ್ನ ದೈತ್ಯರು ಅಂತ ಕರೀತಾರೆ. ಅದಿತಿಯ ವಂಶದವರಿಗೆ ದೇವತೆಗಳು ಅಂತ ಕರೆದ್ರೆ ಇವರು ದೈತ್ಯರು. ಧನು ಅಂತ ಮೂರನೇ ಹೆಂಡತಿ. ಆ ಮೂರನೇ ಭಾರ್ಯರಿಗೆ ವಿಪ್ರಚಿತ್ತಿ ಅಂತನ್ನೋ ಮೂವತ್ನಾಲ್ಕು ಮಕ್ಕಳು ಅವರಿಗೆ ಜನಿಸಿ ಅವರನ್ನ ದಾನವರು ಅಂತ ಕರೀತಾರೆ, ಪ್ರಸಿದ್ಧರಾದರು. ಕಲಾ ಅನ್ನೋ ಒಂದು ನಾಲ್ಕನೇ ಭಾರ್ಯೆಯಲ್ಲಿ ಕಾಲಕೇಯರು ಅನ್ನೋರು ಜನಿಸಿದ್ರು, ಅವ್ರನ್ನ ರಾಕ್ಷಸರ ಗುಂಪಿಗೆ ಸೇರ್ತಾರೆ. ಧನಾಯು ಅನ್ನೋರು ಅಸುರರನ್ನಾಗಿ ಮಕ್ ಅವಳ ಮಕ್ಕಳಿಗೆ ಅಸುರರು ಅಂತ ಕರೀತಾರೆ. ಸಿಂಹಿಕೆ, ಸಿಂಹಿಕೆಯ ಒಂದು ಆ ಯಾರು ಕಶ್ಯಪರ ಹೆಂಡತಿ ಸಿಂಹಿಕೆ, ಆ ರಾಹು ಅನ್ನೋ ಒಂದು ರಾಹು ಇದರಲ್ಲ, ಆ ರಾಹು ಎಲ್ಲ ಹುಟ್ಟಿದ್ದು ಸಿಂಹಿಕೆಯಲ್ಲಿ. ಕ್ರೋಧೆಗೆ ರಾಕ್ಷಸ ಗಣದವರು ಹುಟ್ಟಿದ್ರು. ಪ್ರಾಧಾಯನೊಳಗೆ ಗಂಧರ್ವರು ಪುತ್ರ ಪುತ್ರಿಯರಾದ್ರು. ಆಮೇಲೆ ವಿಶ್ವ ಅನ್ನೋವಳು ಅಪ್ಸರೆಯರು ಜನಿಸ್ತಾರೆ ಕಶ್ಯಪರಿಗೆ. ಅರುಣ ಮತ್ತು ಗರುಡರು ವಿನತೆಯ ಪುತ್ರರು. ಇವ್ರು ಮಾತ್ರ ನಾವು ಪ್ರಸಿದ್ಧರು ನೋಡಿ. ವಿನತೆಯ ಕರ್ ಆ ಕಶ್ಯಪ ಮತ್ತು ವಿನತೆಯಲ್ಲಿ ಆ ಒಂದು ಆ ಹುಟ್ಟಿದವರು ಅರುಣ ಮತ್ತೆ ಗರುಡರು. ಗರುಡ ದೇವರು ಭಗವಂತನ ವಾಹನವಾದರು, ಅರುಣ ಸೂರ್ಯನ ಒಂದು ಸಾರಥಿಯಾದರು ಅಂತ ನಮಗೆ ಚೆನ್ನಾಗಿ ಗೊತ್ತು. ಕಪಿಲ ಅನ್ನೋರಿಗೆ ಆ ಬ್ರಾಹ್ಮ ಯಾರೋ ಕಶ್ಯಪರ ಹೆಂಡತಿ ಕಪಿಲ ಅನ್ನುವಳಿಗೆ ಬ್ರಾಹ್ಮಣರು ಮತ್ತು ಹಸುಗಳು ಆ ಒಂದು ಮೊದಲಿಗೆ ಪ್ರ ಇದು ಆಯಿತು ಉಗಮಕ್ಕೆ ಅವಳು ಕಾರಣ ಆದ್ಲು. ಯಾರು? ಕಪಿಲ ಅನ್ನೋಳು. ಈ ಮುನಿ ಮುನಿ ಅನ್ನುವಂಥ ಅವಳಿಗೆ ಮೌನೇಯರು ಅಂತ, ಅಂದ್ರೆ ಮುನಿಗಳು ಅಂತ ಹೇಳ್ತೀವಲ್ಲ, ಮೌನದಿಂದ ಜೀವನ ಮಾಡ್ತಾರಲ್ಲ ಮೌನೇಯರು ಅವರು ಹುಟ್ಟಿದ್ರು. ಇದರಲ್ಲಿ ನಾರದರು ಪ್ರಮುಖರಾಗಿದ್ದಾರೆ. ಕಡೆಯವಳಾದ ಕದ್ರು ಇದಳಲ್ಲ, ಅವಳು ಸರ್ಪ್ ಸರ್ಪಗಳ ಮಾತೆ ಆಗಿದ್ದಾಳೆ. ಇವತ್ತು ನೋಡಿ, ನಮಗೆ ಗೊತ್ತಿಲ್ಲದಂತೆ ನಾವು ನಿನ್ನೆನೆ ಅನ್ಕೊಂಡಿವಿ, ಯಾಕೆ ಏನು ನಮಗೆ ಆಚಾರ್ಯರು ಒಂದು ಕ್ರಮ ಕೊಟ್ಟಿದ್ದಾರೆ, ಇದಾದ್ಮೇಲೆ ಇದು ತಿಳಿ, ಇದಾದ್ಮೇಲೆ ಇದು ತಿಳಿ. ನಾನು ಯಾಕೆ ಏನು ಅಂತ ಪ್ರಶ್ನೆ ಮಾಡಿಲ್ಲ. ಬಟ್ ದೇವ್ರು ನೋಡಿ ಇವತ್ತು ಆ ಒಂದು ಸರ್ಪಗಳ ಮಾತೆ, ಆ ಸರ್ಪಗಳ ಮಾತೆ ಯಾರು? ಅವಳು ಕ ಕದ್ರು, ಕಡೆಯವಳಾದ ಕದ್ರು ಸರ್ಪಗಳ ಮಾತೆಯಾಗಿದ್ದಾಳೆ. ಇವತ್ತು ನಾವು ಸರ್ಪಗಳ ಪೂಜೆಯನ್ನ, ಸುಬ್ರಹ್ಮಣ್ಯನನ್ನ, ಶೇಷದೇವರನ್ನ ಪೂಜೆ ಮಾಡ್ತಿದೀವಿ. ಅವರ ತಂದೆ ತಾಯಿಗಳನ್ನ ಯಾರು, ಕಶ್ಯಪ ಮತ್ತೆ ಆ ಇವ್ರನ್ನ ಆ ನೆನೆಸ್ಕೊಳ್ತಾ ಇದೀವಲ್ಲ, ಅಂದ್ರೆ ನಮ್ಮ ಮಾಡಿದ ಒಂದು ಆ ತನಿ ಹಾಕಿದೀವಲ್ಲ, ತಾಯಿಯ ಋಣ ತೀರಿಸೋ ಸಲುವಾಗಿ ಹಾಲು ಕುಡ್ದಿರ್ತೀವಿ ತಾಯಿಯಿಂದ, ಆಮೇಲೆ ಹಸುವಿನ ಹಾಲು ಕುಡಿದು ನಾವು ಬೆಳೆದಿರ್ತೀವಿ ಅಲ್ವಾ. ಆ ಋಣ ಎಲ್ಲಿ ಸರ್ಷಪದಂತೆ ಇದೆ ಆ ಒಂದು ಶೇಷದೇವರ ಆ ಇಡೀ ಬ್ರಹ್ಮಾಂಡ. ಸರ್ಷಪ ಅಂದ್ರೆ ಸಾಸಿವೆ, ಅವರ ಏಳು ಹೆಡೆಗಳ ಮೇಲೆ ಒಂದು ಕಡೆ ಎಲ್ಲೋ ಸಾಸಿವೆಯಂತೆ ಕೂತಿದೆ ಬ್ರಹ್ಮಾಂಡ. ಅಷ್ಟು ಬೃಹದ್ರೂಪದ ಆ ಒಂದು ಶೇಷದೇವರಿಗೆ ನಾವು ಕೊಡುವಂತಹ ಮೂರು ಹನಿ ಒಂದು ಉದ್ಧರಣೆಯ ಆ ಒಂದು ಹಾಲು, ಅದು ಯಾವ ಭಾಗವೂ ನೆನೆಯೋದಿಲ್ಲ. ಆದರೂ ನಮ್ಮ ಕೃತಜ್ಞತೆಗಾಗಿ ಅವರು ಅದನ್ನು ಸ್ವೀಕಾರ ಮಾಡ್ತಾರೆ ಅಂತ ತಿಳಿಬೇಕು. ಹೀಗೆ ವಿಧ ವಿಧವಾದಂತಹ ಸೃಷ್ಟಿ ಕಶ್ಯಪರಿಂದ ಆರಂಭವಾಯಿತು ಅಂತ ಭಾಗವತದಲ್ಲಿ ಬರುತ್ತೆ. ಅಂತೂ ಮಹಾಭಾರತದಲ್ಲಿ ಒಂದು ಕಶ್ಯಪರ ವಂಶ ವರ್ಣನೆಯನ್ನೇ ಮಾಡ್ತಾರೆ. ಹೇಗೆ ಹರಿವಂಶ ಅಂತ ಒಂದು ಸಪ್ರೇಟಾಗಿ ಭಗವಂತನ ಚಂದ್ರವಂಶ, ಸೂರ್ಯವಂಶ, ಪಿತೃವಂಶ ಅಂತೆಲ್ಲ ಮಾಡಿದರೋ ಹಾಗೆ ಕಶ್ಯಪರ ವಂಶ ಇದೆ ಮಹಾಭಾರತದಲ್ಲಿ. ಮಾರ್ಕಂಡೇಯ ಪುರಾಣದಲ್ಲೂ ಬೇರೆ ಬೇರೆ ರೀತಿಯಲ್ಲಿದೆ ರೀ. ಆ ಮಾರ್ಕಂಡೇಯ ಅನ್ನೋದ ಪುರಾಣದಲ್ಲಿ ಹೇಳ್ತಾರೆ, ಖಾಸ ಎನ್ನುವವಳು ಯಕ್ಷರನ್ನ ಹಡದ್ಲು, ಇರಾ ಅನ್ನುವಳು ಐರಾವತ ಗಜ ಆನೆಗಳಿದೆಯಲ್ಲ ಅವಳಿಗೆ ಕಾರಣ, ತಾಮ್ರ ಅನ್ನುವಳು ಶ್ವೇನ ಜಾತಿಯ ಗಿಡುಗ, ಭಾಸ, ಗಿಳಿ ಮುಂತಾದ ಪಕ್ಷಿಗಳು ಜನಿಸಿದ್ರು. ಅಂದ್ರೆ ಪ್ರಧಾಳಿಂದ ಜಲ ಜಂತುಗಳು ಉತ್ಪನ್ನವಾಯಿತು. ಜಲದಲ್ಲಿ ಜಂತುಗಳು ಇರುತ್ತಲ್ಲ, ಮೀನು ಅಂತವೆಲ್ಲ, ಅದು ಉತ್ಪನ್ನ ಆಯಿತು ಅಂತಾರೆ. ಅಂತೂ ಏನೇ ಇರಲಿ, ಅದಿತಿ ಮತ್ತು ಕಶ್ಯಪರು ಆಯಾ ಪ್ರಾಣಿ, ಪಕ್ಷಿ, ವೃಕ್ಷ, ಮಾನ ಮನುಷ್ಯರು ಎಲ್ಲ ರೀತಿಯಲ್ಲಿ ಆ ಒಂದು ಪ್ರಜಾ ಸೃಷ್ಟಿಗೆ ಕಾರಣರಾದಂತಹ ಮಹಾನುಭಾವರು ಇದ್ದಾರೆ ಅಂತ. ಅವರು ಎಲ್ಲರೂ ನಮ್ಮನ್ನ, ಆ ಒಂದು ನಮ್ಮ ವಂಶಜರನ್ನ ನಾವು ಯಾವುದೇ ನೋಡಿ ಹದಿನಾಲ್ಕು ಆ ಒಂದು ಲಕ್ಷ ಒಂದು ಇದರಲ್ಲಿ ಎಂಬತ್ನಾಲ್ಕು ಲಕ್ಷ ಯೋನಿಗಳು, ಹದಿನಾಲ್ಕು ಲೋಕಗಳು, ಎಂಬತ್ನಾಲ್ಕು ಲಕ್ಷ ಯೋನಿಗಳು, ಆ ಅಷ್ಟೆಲ್ಲ ಯೋನಿಗಳಲ್ಲಿ ಜನಿಸಿದರೂ ನಾವು ಅದಿತಿ ಕಶ್ಯಪರಿಗೆ ಕೃತಜ್ಞರಾಗಿರ್ಬೇಕು. ಯಾಕೆಂದ್ರೆ ಯಾವುದೋ ಒಂದು ಒಂದು ಯೋನಿಯಲ್ಲಿ ನಾವು ಬರ್ತೀವಲ್ವಾ. ಅದಿತಿ ಕಶ್ಯಪರಿಗೆ ಅವರು ಆ ಮೂಲ ಪುರುಷರಾಗಿದ್ದಾರೆ, ಅವರನ್ನ ನಾವು ಸ್ಮರಣೆ ಮಾಡ್ಬೇಕು. ಇವತ್ತು ದೇವರ ಬುದ್ಧಿ ಮನಸ್ಸು ಕೊಟ್ಟಿದ್ದಾನೆ, ಮಾಡೋಣ. ಮುಂದೆ ಆ ಜನ್ಮದಲ್ಲಿ ನಾವು ಬಂದಾಗ ನಮಗೆ ಮಾಡುವಂತಹ ಯೋಗ ಸಿಗುತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ ಅಂತ ತಿಳಿಬೇಕು. ಪ್ರಪಂಚದಲ್ಲಿರ್ತಕ್ಕಂಥ ಸಮಸ್ತ ಜೀವರ ಜೀವರಾಶಿಗಳ ಪಾಲನೆ ಪೋಷಣೆ ಕಶ್ಯಪರ ಮತ್ತು ಅವರ ಕುಟುಂಬದ ಜವಾಬ್ದಾರಿಯಾಗಿತ್ತು. ಅದನ್ನ ಅವರು ಸ ನಿರ್ವಿಘ್ನವಾಗಿ ನಡೆಸ್ತಾ ಬಂದ್ರು ದೇವರ ಅನುಗ್ರಹದಿಂದ. ಈ ಕೆಟ್ಟ ಜೀವಿ, ಒಳ್ಳೆ ಜೀವಿ, ಈಗ ನಾವು ಹೇಳ್ತೀವಿ ಹುಲಿ ನೋಡಿ ತುಂಬಾ ಅದು ಮಾಂಸಾಹಾರಿ ರೀ, ಒಂದು ಚಿರತೆ ಮಾಂಸಾಹಾರಿ ಬಂದು ತಿಂದು ಬಿಡತ್ತೆ ಅಂತ ಹೇಳ್ತೀವಿ. ಆದ್ರೆ ಶ್ರೀಮದಾಚಾರ್ಯ ಹೇಳ್ತಾರೆ, ಜೀವೋ ಜೀವಸ್ಯ ಜೀವನಂ, ಒಂದು ಜೀವವನ್ನ ಕೊಂದೇ ಇನ್ನೊಂದು ಜೀವ ಬದುಕೋದು, ಇದು ಸೃಷ್ಟಿಯ ನಿಯಮ. ಹಾಗಾಗಿ ನಾವು ಪಾಪ ಪುಣ್ಯಗಳ ನಿರ್ಧಾರ ನಾವು ಮಾಡಬಾರ್ದು ರೀ, ದೇವರು ಮಾಡಿಟ್ಟಿದ್ದಾನೆ. ಹಾಗಾಗಿ ಎಲ್ಲ ಒಳ್ಳೆಯವರಾಗ್ಲಿ ಕೆಟ್ಟ ಜೀವಿ ಆಗ್ಲಿ ಸಮಾನವಾದಂತಹ ಪ್ರೀತಿ ಸ್ಥಾನವನ್ನ ನೀಡಿ ಬೆಳೆಸಿದವರು ಕಶ್ಯಪ ಋಷಿಗಳು. ಅದರಿಂದ ಭಗವಂತ ನೋಡಿ ಅವನಿಗೆ ಎಷ್ಟು ಅನುಗ್ರಹ ಮಾಡಿದ್ರು ಕಶ್ಯಪ ಋಷಿಗೆ ಅಂದ್ರೆ, ಅದಿತಿ ಕಶ್ಯಪರೇ ನನಗೆ ಭಗವಂತ ಹೇಳ್ದ, ಅವರು ತಪಸ್ಸು ಮಾಡಿದ್ರು ಅದಿತಿ ಕಶ್ಯಪರು, ಸ್ವಾಮಿ ಮೂರು ಜನ್ಮದಲ್ಲಿ ನಾನು ನೀನು ನನ್ನ ಮಗನಾಗಿ ಬರಬೇಕು ಸ್ವಾಮಿ ಅಂತ ಕೇಳಿದಾಗ ಅವರು ಭಗವಂತನಿಗೆ ತಂದೆ ತಾಯಿಯ ಸ್ಥಾನದಲ್ಲಿ ಬಂತು. ಕೌಸಲ್ಯೆ ದಶರಥರಾಗಿ ಬಂದಾಗ ಶ್ರೀರಾಮನಾಗಿ ಬಂದ ಭಗವಂತ. ಮುಂದೆ ಕೃಷ್ಣನಾದಾಗ ದೇವಕಿ ವಸುದೇವರಾಗಿ ಬಂದ್ರು. ಕೃಷ್ಣ ಹೇಳ್ದ, ನೋಡಿ ನೀವು ಹಿಂದೆ ತಪಸ್ಸು ಮಾಡಿದ್ರಿ, ಅದಕ್ಕಾಗಿ ನಾನು ನಿನ್ನ ಮಗನಾಗಿ ಬಂದೆ ಅಂತ ಹೇಳ್ತಾರೆ. ಹೀಗೆ ಕಶ್ಯಪರ ಒಂದು ತಪಶಕ್ತಿಯನ್ನ ಸಾರುವಂಥದ್ದು ಮಹಾ ಬೇಕಾದಷ್ಟು ಆ ಮಹಾಭಾರತದಲ್ಲಿದೆ. ಆದರೆ ನಾವು ಕೆಲವೊಂದನ್ನ ನಮಗೆ ಯಾವುದು ಬುದ್ಧಿಗೆ ತೋಚುತ್ತೋ ಅದನ್ನ ತಿಳಿಯೋಣ. ಪರಶುರಾಮ ದೇವರು ಇಪ್ಪತ್ತೊಂದು ಬಾರಿ ಭೂಮಿಯನ್ನೆಲ್ಲ ಪ್ರದಕ್ಷಿಣೆ ಮಾಡಿ ದುಷ್ಟ ಕ್ಷತ್ರಿಯರನ್ನ ಸಂಹಾರ ಮಾಡಿ ಆ ಒಂದು ಎಲ್ಲ ಭೂಭಾಗಕ್ಕೆ ಒಡೆಯರಾದ್ರು. ಆದ್ರೆ ಕ್ಷತ್ರಿಯ ಅವ್ರು ಹೇಳಿದ್ರು, ಪರಶುರಾಮ ನನಗೆ ಬೇಡಪ್ಪ ಇದು ಅಂತ ಹೇಳಿ ಆ ಸಮಸ್ತ ಭೂಭಾಗವನ್ನು ಏನು ಗೆದ್ದಿದ್ರು ಅದನ್ನ ಕಶ್ಯಪರಿಗೆ ಕೊಟ್ಟುಬಿಟ್ರು. ಅವತ್ತಿನಿಂದ ಭೂಮಿಗೆ ಕಾಶ್ಯಪಿ ಅಂತ ಕರೀತಾರೆ. ಹೀಗಾಗಿ ರಾಮಾಯಣದ ಬಾಲಕಾಂಡದಲ್ಲಿ ವಾಲ್ಮೀಕಿಗಳು ಇದನ್ನೆಲ್ಲ ಹೇಳ್ತಾರೆ. ಹಿಂದೆ ಇನ್ನೂ ಒಂದು ಪ್ರಸಂಗ ಇದೆ ನೋಡಿ. ಗರುಡ ಗರುಡ ಏನಾಯ್ತು, ತನ್ನ ತಾಯಿಯ ದಾಸ್ಯ, ಹಿಂದಿನ ಕಥೆ ಎಲ್ಲ ನಮಗೆಲ್ಲರಿಗೂ ಗೊತ್ತಿರೋಂಥದ್ದೇ. ಆ ಒಂದು ಇವಳು ವಿನತೆ ಮತ್ತು ಕದ್ರು ಇಬ್ಬರ ನಡುವೆ ಒಂದು ಸ್ಪರ್ಧೆ ಏರ್ಪಾಟಾಗತ್ತೆ. ಆ ಸ್ಪರ್ಧೆಯಲ್ಲಿ ವಿನತೆ ಸೋಲ್ತಾಳೆ, ಅವಳು ದಾಸಿಯಾಗೋಗ್ಬಿಡ್ತಾಳೆ. ಆಗ ದಾಸಿಯಾದಾಗ ಅವನು ತನ್ನ ಮಗನಿಗೆ, ಆ ಮಗ ತನ್ನ ತಾಯಿಯ ದಾಸ್ಯತ್ವವನ್ನ, ಎಂಥ ಮಗ, ಭಗವಂತನಿಗೆ ವಾಹನನಾಗಿರ್ತಕ್ಕಂಥ ಗರುಡ ದೇವರು, ಅವರು ದಾಸ್ಯವನ್ನ ಯಾವತ್ತಾದ್ರೂ ತಾಯಿಯ ದಾಸ್ಯವನ್ನ ಸಹಿಸ್ತಾರ? ನಾವೂ ಅಷ್ಟೇ ರೀ, ನಮಗೆ ಯಾವುದೋ ಒಂದು ರೀತಿಯಲ್ಲಿ ದಾಸ್ಯಕ್ಕೆ ಒಳಗಾದ್ವಿ ಅನ್ಕೊಳ್ಳಿ, ನಮಗೆ ಏನೋ ಒಂದು ಚಟ ಅಂತ ಹೇಳ್ತಾರಲ್ಲ, ಅದನ್ನ ನಾನು ಬಿಡಕ್ಕಾಗಲ್ಲ ರೀ. ಇವಾಗ ಕಾಫಿ ಕುಡಿಯೋದಿರ್ಬೋದು, ಅಥವಾ ಆಹಾರದ ವಿಷಯ ಇರ್ಬೋದು, ಅಥವಾ ನೋಟದ ವಿಷಯ ಇರ್ಬೋದು, ಓಡಾಡೋ ವಿಷಯ ಇರ್ಬೋದು, ನಾನು ಅದನ್ನ ಬಿಟ್ಟಿರೋಕೆ ಆಗಲ್ಲ ಅಂತ ನಿಮ್ಗೆ ಅನ್ಸಿದ್ರೆ, ಆಗ ಅದಿತಿ ಕಶ್ಯಪರಿಗೆ ಒಂದು ಇದನ್ನ ಏನು ಕದ್ರು ಮತ್ತೆ ಇವಳಿದಾಳಲ್ಲ ಆ ಗರುಡ ತನ್ನ ವಿನತೆ, ಕಶ್ಯಪರು ಮತ್ತು ವಿನತೆ ಅವರನ್ನ ಸ್ಮರಣೆ ಮಾಡ್ಬೇಕಂತೆ. ಆಗ ಗರುಡ ದೇವರು ಬಂದು ನಮ್ಮ ದಾಸ್ಯವನ್ನ ಬಿಡಿಸ್ತಾರೆ ಅಂತ.
ಆ ಭಾಗವತದಲ್ಲಿ ಬರುತ್ತೆ. ಹೀಗೆ ಅವರು ನಾನು ಬಿಡಿಸ್ತೀನಮ್ಮ ನಿನ್ನ ದಾಸ್ಯ ಅಂತ ಹೇಳಿ ಗರುಡದೇವರು ಹೋಗ್ತಾರೆ. ದಾರಿಯಲ್ಲಿ ತಂದೆಯನ್ನ ಭೇಟಿ ಮಾಡ್ತಾರೆ. ಸ್ವಾಮಿ, ಇದಕ್ಕೆ ನೀವು ಅನುಗ್ರಹ ಮಾಡಬೇಕು, ತಾಯಿಯ ದಾಸ್ಯವನ್ನ ಬಿಡಿಸ್ಬೇಕಾದ್ರೆ ನನಗೆ ಆ ಒಂದು ಶಕ್ತಿ ನಿಮ್ಮ ಆಶೀರ್ವಾದದಿಂದ ಬರಬೇಕು ಅಂತ ಹೇಳಿದಾಗ ಆ ಕಶ್ಯಪರು ಹೇಳ್ತಾರೆ, ನೋಡಪ್ಪ, ಒಂದು ಆಮೆ ತೋರಿಸ್ತಾರೆ, ಒಂದು ಆನೆಯನ್ನ ತೋರಿಸ್ತಾರೆ. ನೋಡು, ಹಿಂದೆ ಇವರು ವಿಭಾವಸು ಮತ್ತು ಸುಪ್ರತೀಕ ಅನ್ನೋ ಸಹೋದರರು. ಈಗ ದಾಯಾದಿಗಳು ಅಂತೀವಿ ನೋಡಿ, ದಾಯಾದಿಗಳು ಅಂದ್ರೆ ಜಗಳದವರು ಅಂತಾನೆ ಅರ್ಥ. ಹಾಗೆ ಇವರು ವಿಭಾವಸು ಸುಪ್ರತೀಕರು ಅನ್ನೋರು ಸಹೋದರರಾಗಿದ್ರು. ಯಾವಾಗ್ಲೂ ಅವರು ದ್ವೇಷ ಮಾಡಿ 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 ಏನಾಗಿದ್ದಾರೆ, ಈಗ ಆಮೆ ಮತ್ತು ಆನೆಯಾಗಿ ಈಗಲೂ ಜಗಳ ಆಡ್ತಾನೆ ಇದ್ದಾರೆ. ದ್ವೇಷ ಅನ್ನೋದು ತುಂಬಾ ಕೆಟ್ಟದು. ಆ ದ್ವೇಷ ನಾವು ಇಟ್ಕೊಂಡಷ್ಟು ಜನ್ಮ ಜನ್ಮಕ್ಕೂ ನಾವು ಅವ್ರನ್ನ ದ್ವೇಷ ಸಾಧಿಸ್ತಾ ಹೋಗ್ತೀವಿ. ಅದಕ್ಕೆ ಆದಷ್ಟು ಆದಷ್ಟು ಯಥಾರ್ಥ ಜ್ಞಾನಪೂರ್ವಕವಾಗಿ ಬರ ಬದುಕಿದ್ರೆ ಯಾರ ಮೇಲೆ ಪ್ರೀತಿನೂ ಬರಲ್ಲ, ಯಾರ ಮೇಲೆ ದ್ವೇಷನೂ ಬರಲ್ಲ, ಯಾವುದೂ ಆಗೋದಿಲ್ಲ. ಆಗ ನಾವು ನಮ್ಮ ಕರ್ಮವನ್ನಾದರೂ ನಾವು ಅನುಭವಿಸ್ಕೊಂಡು ಹೋಗ್ಬೋದು. ಹೀಗೆ ಈ ಈ ಆಮೆ ಮತ್ತು ಆನೆಯನ್ನ ನೀನು ಆ ಆಹಾರವಾಗಿ ಸ್ವೀಕರಿಸು ಅಂತ ಹೇಳಿ ಆ ಒಂದು ತಾಮಸ ಜನ್ಮ ಪಡೆದಿದ್ದಕ್ಕಂಥ ಆ ದ್ವೇಷದಿಂದ ತಾಮಸ ಜನ್ಮ ಬರುತ್ತೆ. ಹೀಗೆ ಹೋರಾಡುತ್ತಾ ಈ ಸರೋವರದಲ್ಲಿ ಇಡೀ ಸರೋವರವನ್ನ ಅದು ಆ ಕೆಟ್ಟು ಕೊಳಕು ಮಾಡಿಬಿಟ್ಟಿತ್ತು. ಅಂಥದನ್ನ ಭಕ್ಷಿಸಿ ಆ ಪ್ರದೇಶವನ್ನ ಸುಖಮಯವನ್ನಾಗಿ ಬೇರೆ ಪ್ರಾಣಿಗಳು ಆ ನೀರನ್ನ ಕುಡಿಯುವಂತೆ ಮಾಡಿದರು ಕಶ್ಯಪರು. ಹೀಗೆ ನಾವು ಏನೇ ದ್ವೇಷದ ಭಾವನೆ ನಮಗೆ ಯಾರ ಮೇಲೆ, ಅದರಲ್ಲೂ ವಯಸ್ಸಾಗ್ತಾ ಆಗ್ತಾರಿ, ಹಿಂದಿಂದೆಲ್ಲ ನೆನಪಾಗತ್ತೆ ನೋಡಿ, ನಮ್ಮತ್ತೆ ಹಿಂಗಂದಿದ್ರು, ನಮ್ಮ ದೊಡ್ಡಮ್ಮ ಹಿಂಗಂದಿದ್ರು, ನಮ್ಮ ಮಾವ ಹಿಂಗಂದಿದ್ರು. ಬರೀ ಇದು ಒಬ್ರಿಗಲ್ಲ ರೀ, ಪ್ರತಿಯೊಬ್ಬ ಜೀವರಿಗೂ ವಯಸ್ಸಾಗ್ತಾ ಆಗ್ತಾ ತನ್ನ ಹಿಂದಿಂದೆಲ್ಲ ನೆನಪಿಸ್ಕೋತಾನೆ, ಹಂಗಾಯ್ತು ಹಿಂಗಾಯ್ತು, ಇವ್ರು ಹಿಂಗ್ ಮಾಡಿದ್ರು, ಅವ್ರು ಹಂಗ್ ಮಾಡಿದ್ರು. ಈ ದ್ವೇಷ ಏನಾಗತ್ತೆ, ಅದು ಒಂದ್ ಹಂತದಲ್ಲಿ ಸಂಸ್ಕಾರ ಆಗೋದ್ರೆ ಮುಂದಿನ ಜನ್ಮದಲ್ಲೂ ಆ ಜೀವರು ನಮಗ್ ಸಿಕ್ಕರೆ ನಾವು ಅವ್ರನ್ನ ದ್ವೇಷ ಮಾಡ್ತೀವಿ. ಅದರಿಂದ ಯಾವುದು ಬೇಡ, ಕಶ್ಯಪರನ್ನ ನಾವು ಸ್ಮರಣೆ ಮಾಡೋಣ. ಈ ದ್ವೇಷ ಅವತ್ತು ಹೇಗೆ ನೀವು ಸುಪ್ರತೀಕ ಮತ್ತೆ ವಿಭಾವಸು ಅವ್ರನ್ನ ಉದ್ಧಾರ ಮಾಡಿದ್ರು ಸ್ವಾಮಿ, ನಮಗೆ ದ್ವೇಷ ಬರದಂತೆ ಮಾಡಿ, ಯಾರಲ್ಲೂ ದ್ವೇಷ ಬರದಂತೆ ಮಾಡಿ ಅಂತ ಪ್ರಾರ್ಥನೆ ಮಾಡೋಣ. ಹಿಂದೆ ಕೃಷ್ಣ ತನ್ನ ಪತ್ನಿ ಸತ್ಯಭಾಮೆ ಕೇಳಿದ್ಲು, ಸ್ವಾಮಿ ನನಗೆ ಪಾರಿಜಾತ ವೃಕ್ಷ ಬೇಕು ಅಂತ. ಆಗ ಆ ಸ್ವರ್ಗಕ್ಕೆ ಬಂದಾಗ ಇಂದ್ರ ಸತ್ಯಭಾಮೆ ಬಂದ್ಲು, ಮಹಾಲಕ್ಷ್ಮೀ ರೀ ಭೂದೇವಿ, ಅವಳಿಂದ ಎಲ್ಲವೂ ಪ್ರಕೃತಿಗೆ ಸಂಬಂಧಪಟ್ಟಿದ್ದೆಲ್ಲ ಅದು ಅವಳದೆ, ಅವಳದನ್ನ ಅವಳು ತಗೊಂಡ್ರೆ ಇಂದ್ರದೇವರು ಅಡ್ಡಿ ಮಾಡಿದ್ರು. ನೋಡಿ, ಇಂದ್ರದೇವರು ಯಾರು? ಇಂದ್ರ ಮತ್ತು ಕಾಮರು ಮನಸ್ಸಿಗೆ ಅಭಿಮಾನಿಗಳು. ಅವರಿಗೆ ಭಗವಂತ ಕೊಟ್ಟದ್ದನ್ನ ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ಬುದ್ಧಿ ಬರದೇ ಹೋಯ್ತು. ಅದು ಲಕ್ಷ್ಮೀದೇವಿದು. ಇದು ಪ್ರತಿಯೊಂದು ಮಹಾಲಕ್ಷ್ಮಿ ಪ್ರಕೃತಿಗೆ ಸಂಬಂಧಪಟ್ಟಿದ್ದೆಲ್ಲ ಅವಳು ಕೊಟ್ಟಿದ್ದು ಅನ್ನೋದು ಬರ್ಲಿಲ್ಲ. ಎಂಥ ಇಂದ್ರದೇವರು, ಎಂಥ ದೊಡ್ಡ ಸ್ಥಾನಮಾನದಲ್ಲಿ ಇರೋರ್ಗೆ ಲೋಭ ಬಂದ್ಬಿಡ್ತು, ಇದು ನಂದು, ನನಗೆ ಬೇಕು. ಈ ಲೋಭದ ನಿವಾರಣೆಗಾಗಿ ನಾವು ಕಶ್ಯಪರನ್ನ ಸ್ಮರಣೆ ಮಾಡಬೇಕು. ಆಗ ಏನಾಯ್ತು, ಒಂದು ಯುದ್ಧ ಪ್ರಾರಂಭ ಆಯ್ತು. ಯಾಕೆ ಕಶ್ಯಪರನ್ನ, ಅಲ್ಲಿ ಕಶ್ಯಪರ ಪಾತ್ರ ಏನಿದೆ ಅಂತ ನೀವು ಹೇಳ್ಬೋದು. ಕೃಷ್ಣ ತಾನೇ ಸಂಹಾರ ಮಾಡಿದ್ದು, ಕೃಷ್ಣ ಮತ್ತೆ ಸತ್ಯಭಾಮೆಯರು, ಇಲ್ಲಿ ಕಶ್ಯಪರು ಎಲ್ಲಿ ಅಂದ್ರೆ, ಆದ್ರೆ ಹಿಂದಿನ ವಾರ್ತೆ ಹರಿವಂಶದಲ್ಲಿ ಹೇಳ್ತಾರೆ, ಇದು ಕಶ್ಯಪರಿಗೆ ಒಂದು ಬೃಹಸ್ಪತಿ, ಯಾರು ದೇವತೆಗಳ ಒಂದು ಗುರುಗಳು ಬಂದು ಬೃಹಸ್ಪತಿ ಆಚಾರ್ಯರು ಕಶ್ಯಪರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಇದನ್ನ ನಿಮ್ಮ ಮಗ ಯಾರು ದೇವೇಂದ್ರ, ಇವನು ಭಗವಂತನ ಮೇಲೆ ಯುದ್ಧಕ್ಕೆ ಹೋಗ್ತಾ ಇದ್ದಾನೆ, ದಯಮಾಡಿ ಇದನ್ನ ನಿಲ್ಲಿಸ್ಬೇಕು ಅಂದಾಗ ಕಶ್ಯಪರು ಏನ್ ಮಾಡ್ತಾರೆ, ಆ ರುದ್ರದೇವರನ್ನ ಧ್ಯಾನ ಮಾಡಿ, ಯಾಕೆಂದ್ರೆ ಅದು ಭಗವಂತನ ವಿರುದ್ಧ ಹೋಗೋದು ಅಂದ್ರೆ ಅದು ಆ ಅವನ ಲಯವೇ ಆಗೋಗತ್ತೆ ಅಂತ ಹೇಳಿ ಆ ಲಯಕಾರಕನಾದಂತಹ ನರಸಿಂಹ, ರುದ್ರನಲ್ಲಿ ರುದ್ರಾಂತರ್ಗತ ನರಸಿಂಹನನ್ನ ಪ್ರಾರ್ಥನೆ ಮಾಡಿ ಬಿಲ್ವದು ಬಿಲ್ವಕೇಶ್ವರ ಅಂತ ಹೇಳಿ ಬ ಆ ಶಿವನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಮಾಡಿ ಅವರನ್ನ ಆರಾಧನೆ ಮಾಡಿ ಪ್ರಸನ್ನಗೊಳಿಸಿಕೊಂಡು ಅದಿತಿ ದೇವಿ ಒಡ ಒಡನೆ ಬರ್ತಾರೆ. ಎಲ್ಲಿ ಆ ಇಂದ್ರದೇವರು ಯುದ್ಧ ಮಾಡುವಂತ ಸಿದ್ಧರಾಗಿ ನಿಂತುಕೊಂಡ್ಬಿಟ್ಟಿರ್ತಾರೆ. ಆಗ ಬಂದು ಭಗವಂತನ ಬಗ್ಗೆ ಜ್ಞಾನವನ್ನ ಕೊಟ್ಟು, ದೇವರು ಕೊಟ್ಟಿದ್ದು ಇದು, ದೇವರು ಕೊಟ್ಟ ಸಂಪತ್ತು ಭಗ ಲಕ್ಷ್ಮೀನಾರಾಯಣರಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಆ ಒಂದು ತಮ್ಮ ನಲ್ನುಡಿಗಳಿಂದ ಮಗನಿಗೆ ಒಂದು ವಿಷಯವನ್ನ ಹೇಳಿ ಅವನ ಮನಸ್ಸನ್ನ ಪ್ರಶಾಂತಗೊಳಿಸಿ ಭಗವಂತನ ಕಡೆಗೆ ಮಾಡ್ತಾರೆ. ನಾವು ಅಷ್ಟೇ ರೀ, ಲೋಭದಿಂದ ನಾವಿವತ್ತು ನಮ್ಮ ಹತ್ರ ದುಡ್ಡಿರತ್ತೆ ರೀ, ಯಾರೋ ಬಂದು ಏನೋ ಒಂದು ಕೇಳ್ತಾರೆ, ನಮಗೆ ನಾವು ಯಾವುದೋ ಒಂದು ಕೆಲ್ಸಕ್ಕೆ ಅಂತ ಇಟ್ಕೊಂಡಿರ್ತೀವಿ, ಆದ್ರೆ ಅದಲ್ಲದೆ ಇನ್ನೊಂದು ಎಷ್ಟು ಎಕ್ಸ್ಟ್ರಾ ಇರುತ್ತೆ ನಮ್ಮ ಹತ್ರ. ಆದ್ರೆ ನಮಗೆ ಕೆಲವೊಮ್ಮೆ ಲೋಭ ಬರುತ್ತೆ, ಅಯ್ಯೋ ನಾಳೆ ಇನ್ನೇನಾದ್ರೂ ಕಷ್ಟ ಬಂದ್ಬಿಟ್ರೆ ಅದು ಬೇಕು ರೀ, ನಾ ಕೊಡೋದಿಲ್ಲ, ಇದು ನಂದು ರೀ, ನಾನು ಕೊಡೋದಿಲ್ಲ. ಯಾರೋ ಒಬ್ರು ಬಂದು ನೋಡಿ ತುಂಬಾ ಚೆನ್ನಾಗಿದೆ ರೀ ಇದು ನಿಮ್ಮ ಮನೆದು ಅಂದ್ರೆ ನಾವು ಹೇಳ್ತೀವಿ, ಇಲ್ಲ ರೀ ನಮ್ಮ ಅತ್ತೆ ಕೊಟ್ಟಿದ್ದು, ನಮ್ಮ ಮಾವ ಕೊಟ್ಟಿದ್ದು, ಅವ್ರು ಕೊಟ್ಟಿದ್ದು, ಇವ್ರು ಕೊ ಅಂದ್ರೆ ಇದು ನಂದು, ನನಗೆ ಬೇಕು ಅನ್ನೋದನ್ನ ನಾವು ವ್ಯಕ್ತಪಡಿಸ್ತೀವಿ. ಆ ಲೋಭದ ನಿವಾರಣೆಗಾಗಿ ನಾವು ಕಶ್ಯಪರನ್ನ ಪ್ರಾರ್ಥನೆ ಮಾಡಿದರೆ ಆಗ ಅವರು ರುದ್ರದೇವರನ್ನ ಪ್ರಾರ್ಥನೆ ಮಾಡಿ ನಮ್ಮ ಲೋಭವನ್ನ ಪರಿಹಾರ ಮಾಡುವಂತಹ ಕಶ್ಯಪರಾಗಿದ್ದಾರೆ. ಕಶ್ಯಪರು ಅಂದ್ರೆ ಮಂತ್ರದ್ರಷ್ಟಾರರು ರೀ. ಋಗ್ವೇದ, ನಾವು ಋಗ್ವೇದಿಗಳು ಅಂತ ನಾವು ಹೇಳ್ಕೊತೀವಲ್ಲ, ಇದೇ ತಟ್ಟಿಕೊಂಡು ನಾವು ನಾವು ಇಂಥ ಗೋತ್ರದವ್ರಿ, ನಾವು ಋಗ್ವೇದ, ನಾವು ಯಜುರ್ವೇದ ಅಂತ ಹೇಳ್ಕೊತೀವಲ್ಲ, ಆ ಋಗ್ವೇದದ ಮಂತ್ರದ್ರಷ್ಟಾರರಾಗಿದ್ದಾರೆ ಕಶ್ಯಪ ಋಷಿಗಳು. ಋಗ್ವೇದದ ಅನೇಕ ಮಂತ್ರಗಳಿಗೆ ಅವರು ದ್ರಷ್ಟಾರರಾಗಿದ್ದಾರೆ. ಅದರಲ್ಲಿ ಪವಮಾನ ಸೋಮ ಸೂಕ್ತ ಅನ್ನೋದು ಅವರು ಕಂಡುಕೊಂಡಂಥ ಮಂತ್ರವಾಗಿದೆ. ಅವರು ಗೋತ್ರ ಪ್ರವರ್ತಕರು ಹೌದು. ಹೀಗಾಗಿ ಅವರು ತಮ್ಮ ಗೋತ್ರ ಇನ್ನೊಂದು ಮಹಾನ್ ಮಹಿಮೆ ಕಶ್ಯಪರದು ನಾವು ನೆನೆಯಲೇಬೇಕು ಪ್ರತಿಯೊಬ್ಬರು. ಅಂದ್ರೆ ನಮಗ್ ಗೋತ್ರ ಗೊತ್ತಿಲ್ಲ ರೀ, ಯಾವ ಗೋತ್ರ ನಿಮ್ದು ಅಂದ್ರೆ ನಮ್ಗೆ ಗೋತ್ರ ಗೊತ್ತಿಲ್ಲ ಅನ್ನುವಂಥ ಹೀನ ಸ್ಥಿತಿಯಲ್ಲಿ ಯಾವುದಾದರೂ ಒಂದು ಜನ್ಮದಲ್ಲಿ ಸಜ್ಜೀವರು ಜನಿಸಿದರೂ ಆ ಕಶ್ಯಪರು ಹೇಳ್ತಾರೆ, ಎದೆ ತಟ್ಟಿ ಹೇಳ್ತಾರೆ, ನೀನು ನನ್ನ ಗೋತ್ರದವನು ಅಂತ ಹೇಳ್ಕೊಪ. ಪ್ರತಿಯೊಬ್ಬರು ಕಶ್ಯಪ, ಗೋತ್ರ ಗೊತ್ತಿಲ್ಲದೆ ಇದ್ರೆ ಕಶ್ಯಪ ಗೋತ್ರ ಅಂತ ಹೇಳಿ ಒಂದು ಒಪ್ಪಿಕೊಳ್ಳಬಹುದು ಅಂತ ಶಾಸ್ತ್ರದ ನಿಯಮವೇ ಬಂದ್ಬಿಟ್ಟಿದೆ. ಹೀಗೆ ಋಗ್ವೇದಿಗಳು ನೆನೆಯಲೇಬೇಕಾದಂತಹ ಋಷಿಗಳು. ಯಾಕೆಂದ್ರೆ ದೇವಋಣ, ಋಷಿ ಋಣ, ಪಿತೃ ಋಣದ ಪರಿಹಾರಕ್ಕಾಗಿ ನಾವು ವೇದ ಕಾಲದ ಋಷಿಗಳನ್ನ ನಾವು ನೆನೆಸ್ತಾ ಇದ್ದೀವಿ. ಸ್ವಾಮಿ, ಋಗ್ವೇದದ ಮಹಾನ್ ಮಂತ್ರಗಳಿಗೆ ದ್ರಷ್ಟಾರರು, ನಿಮ್ಮ ಸ್ಮರಣೆ ಮಾಡಿದ್ದೀವಿ, ನಮಗೆ ಅನುಗ್ರಹ ಮಾಡಿ ಆ ಋಣವನ್ನ ಪರಿಹಾರ ಮಾಡ್ಕೊಳ್ಳೋಕೆ ಮಾರ್ಗವನ್ನ ಕೇಳಿ ಅಂತ ನಾವು ಪ್ರಾರ್ಥನೆ ಮಾಡಬೇಕು. ಕಶ್ಯಪರು ಗ್ರಂಥಕಾರರಾಗಿದ್ದಾರೆ. ಕಶ್ಯಪ ಸಂಹಿತೆ ಅಂತ ಒಂದು ಕೃತಿ ಇದೆ ನೋಡಿ, ಅದು ಲಭ್ಯವಿಲ್ಲ. ಆದರೆ ಅದರಲ್ಲಿ ಶ್ರಾದ್ದ, ಶೌಚ, ಪ್ರಾಯಶ್ಚಿತ್ತ ಇದನ್ನೆಲ್ಲ ಹೇಗೆ ಮಾಡಬೇಕು ಅಂತ ಕಶ್ಯಪರು ಬರೆದಿಟ್ಟಿದ್ದಾರೆ. ಅದರಿಂದ ಇನ್ನೊಂದು ಕಶ್ಯಪ ಸ್ಮೃತಿ ಅಂತ, ಇದು ಮನುಸ್ಮೃತಿ ಬರುವುದಕ್ಕಿಂತ ಪೂರ್ವದಲ್ಲಿದ್ದಿದ್ದು. ನೀವು ನಾವೆಲ್ಲ ಪ್ರಾರ್ ಅನ್ಕೋತೀವಿ ಮನುಸ್ಮೃತಿ ಇದೆಯಲ್ರಿ ಅಂದ್ರೆ, ಮನುಸ್ಮೃತಿ ಆಮೇಲೆ ಬಂದಿದ್ದು, ಅದಕ್ಕಿಂತ ಪೂರ್ವದಲ್ಲಿ ಕಶ್ಯಪ ಸಂಹಿತೆ ಇತ್ತು, ಕಶ್ಯಪ ಸ್ಮೃತಿ ಅಂತ ಒಂದಿತ್ತು. ಅದರಲ್ಲಿ ಗೃಹಸ್ಥ ಧರ್ಮ ಮತ್ತೆ ಆ ಅಪರಾಧಗಳಿಗೆ ಯಾವ್ಯಾವ ಅಪರಾಧಕ್ಕೆ ಏನೇನು ಶಿಕ್ಷೆ ಆಗತ್ತೆ, ಅದು ಶುದ್ಧೀಕರಣ ನಾವು ಹೇಗೆ ಮಾಡ್ಕೋಬೇಕು ಅಂತ ಹೇಳಿ ಕಶ್ಯಪ ಸ್ಮೃತಿ ಅನ್ನೋದೊಂದು ಗ್ರಂಥ ಇದೆ. ಮುಂದೆ ಈ ಮನುಸ್ಮೃತಿ ಬಂತಲ್ಲ, ಆ ಮನುಸ್ಮೃತಿಗೆ ಧರ್ಮಶಾಸ್ತ್ರ ಗ್ರಂಥಕ್ಕೆ ಇದು ಪ್ರೇರಕ ಮೂಲ, ಅದು ಅದಕ್ಕೆ ಪ್ರೇರಕವಾಗಿ ಮನುಸ್ಮೃತಿ ಬಂದಿದೆ ಅಂತ ನಾವು ತಿಳಿಬೇಕು. ಕಶ್ಯಪರು, ನಾವು ಎಲ್ಲವನ್ನ ಕ್ರೋಢೀಕರಿಸಿ ಹೇಳೋದಾದ್ರೆ ಕಶ್ಯಪರು ಗೃಹಸ್ಥರಾಗಿ ಅವರ ಧರ್ಮವನ್ನ ಪರಿಪಾಲನೆ ಮಾಡಿದ್ದಾರೆ. ಧರ್ಮಶಾಸ್ತ್ರ ಪ್ರವರ್ತಕರಾಗಿ ಅವರು ತಮ್ಮ ಧರ್ಮವನ್ನು ಪರಿಪಾಲನೆ ಮಾಡಿದ್ದಾರೆ. ಕರ್ಮಕಾಂಡದ ದರ್ಶಕರಾಗಿ, ಹೇಳಿದ್ನಲ್ಲ ಹೇಗೆ ಹೇಗೆ ನಡಿಬೇಕು ಆ ಒಂದು ಗೃಹಸ್ಥ ಧರ್ಮ, ಅಪರಾಧ ಇದರದೆಲ್ಲ ಬರೆದಿದ್ದಾರೆ ಅಂತ ಕರ್ಮಕಾಂಡದ ಒಂದು ದರ್ಶಕರಾಗಿ ಸನಾತನ ಸಂಸ್ಕೃತಿಯಲ್ಲಿ ಇವತ್ತಿಗೂ ತಮ್ಮದೇ ಆದಂತಹ ವಿಶಿಷ್ಟ ಸ್ಥಾನಮಾನವನ್ನ ಅವರು ಗಳಿಸಿಕೊಂಡಿದ್ದಾರೆ. ಭಗವಂತ ಕೊಟ್ಟ ಪ್ರಸಾದದಂತೆ ಅದನ್ನ ಅದನ್ನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಸ್ಥಾನಮಾನ ಅನ್ನೋದು ದೇವರು ಎಲ್ರಿಗೂ ಕೊಡ್ತಾನೆ ರೀ. ಆದ್ರೆ ನಾನು ನನ್ನದು ಅನ್ನೋ ಅಹಂಕಾರ ಬಂದ್ರೆ ಅಲ್ಲಿ ದೇವರು ಕಾಣೆ ಆಗ್ತಾನೆ. ಹಾಗಾಗಿ ಕಶ್ಯಪರನ್ನ ಸ್ಮರಣೆ ಮಾಡಿದ್ರೆ ನಮಗೆ ಎಂಥ ದೊಡ್ಡ ಸ್ಥಾನಮಾನ ಕೊಟ್ಟಿರ್ಲಿ, ದೇವರು ಅಹಂಕಾರವನ್ನ ಕೊಡೋದಿಲ್ಲ. ಕಶ್ಯಪರನ್ನ ನಾವು ಪ್ರತಿಯೊಂದು ವಿಷಯದಲ್ಲಿ ಎಷ್ಟು ಜನ ಕಶ್ಯಪ ಗೋತ್ರದವರಿದ್ದಾರೆ ಈ ಒಂದು ಗುಂಪಿನಲ್ಲಿರ್ಬೋದು, ಅಥವಾ ನಮಗೆ ಇವತ್ತು ದೇವರ ಅನುಗ್ರಹ ಆದರೆ ಕಶ್ಯಪರ ಕಾಶ್ಯಪ ಗೋತ್ರದವರೇ ನಮಗೆ ಸಿಗ್ಬೋದು. ಆದರೆ ಯಾರೇ ಸಿಗಲಿ ಇವತ್ತಿನ ದಿನ ಅದಿತಿ ಕಶ್ಯಪರನ್ನ, ಹದಿಮೂರು ಜನ ಹೆಂಡತಿಯರನ್ನ, ಪ್ರತಿಯೊಂದು ಪ್ರಾಣಿ ಪಕ್ಷಿ, ಎಂಥ ವೇದಕಾಲದ ಋಷಿಗಳು, ಎಲ್ಲರನ್ನ ಸ್ಮರಣೆ ಮಾಡಿ ನಾವು ಇವತ್ತು ಅದಿತಿ ಕಶ್ಯಪರನ್ನ ಒಂದು ಪ್ರಾರ್ಥನೆ ಮಾಡಿಕೊಂಡು, ಸ್ವಾಮಿ ಇವತ್ತಿನ ದಿನ ನಾಗರ ನಾಗರ ಪಂಚಮಿ, ಆ ನಾಗ ಜಾತಿಗೆ ನೀವು ಮೂಲ ಪುರುಷರಾಗಿದ್ದೀರಾ, ನಿಮ್ಮನ್ನ ನಾವು ಸ್ಮರಣೆ ಮಾಡಿದ್ದೀವಿ, ನಮ್ಮ ವಂಶವನ್ನು ಉದ್ಧಾರ ಮಾಡಿ, ನಮ್ಮ ಜ್ಞಾನ ವಂಶವನ್ನ, ಅಂದ್ರೆ ನಮಗೊಂದು ತಿಳುವಳಿಕೆ ಬಂದಿದೆ ರೀ, ಅದನ್ನ ನಾವು ನಮ್ಮ ಮಕ್ಕಳಿಗೆ ಆದರೂ ಹೇಳಿ ನಾವು ಹೋಗ್ಬೇಕು. ಇಲ್ಲಾಂದ್ರೆ ಕಾಡಲ್ಲಿ ಎಲ್ಲೋ ಒಂದು ಇದರಲ್ಲಿ ಯಾರಿಗೂ ಉಪಯೋಗಕ್ಕೆ ಬಾರದಂತಹ ಮರದ ಜನ್ಮ ಬಂದ್ಬಿಡುತ್ತೆ. ಹಾಗಾಗಿ ನಮಗೆ ಬಂದಂಥ ತಿಳುವಳಿಕೆಯನ್ನ ಇನ್ನೊಬ್ಬರಿಗೆ ಕೊಡೋದಕ್ಕಾಗಿ ನಮಗೊಂದು ಅವಕಾಶ ಕೊಡಿ ಅಂತ ಹೇಳ್ತಾ ಕಶ್ಯಪ ಋಷಿ ಅಂತರ್ಗತ ಅದಿತಿ ಸಹಿತ ಕಶ್ಯಪ ಋಷಿ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಪಾಹಿಮಾಂ ಶ್ರೀ ವೇದವ್ಯಾಸಾಯ ನಮಃ. ವೇದವ್ಯಾಸ ರೂಪಕ್ಕೆ ನಮಗೆ ಭಗವದ್ಗೀತೆ ನಾವು ಗಣಪತಿ ಬರೆದಿದ್ದು, ವೇದವ್ಯಾಸರು ಗಣಪತಿಯ ಮೂಲಕ ಬರೆಸಿದ್ದು ಅನ್ನೋದು ನಮಗೆ ಅತ್ಯಂತವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ನಮಗೆ ಏನೇ ಒಂದು ಜ್ಞಾನ ಬರಬೇಕಾದ್ರೆ ಮಹಾಭಾರತದಲ್ಲಿ ಬರುವಂಥ ಇಷ್ಟೆಲ್ಲವನ್ನ ನಮಗೆ ಸಂಗ್ರಹ ಮಾಡಿಕೊಟ್ಟಿದ್ದು ಗಣಪತಿಗೆ ನಾವು ವಂದನೆ ಮಾಡೋಣ, ಜೊತೆಗೆ ಭಗವಂತನ ವೇದವ್ಯಾಸ ರೂಪಕ್ಕೆ ನಾವು ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ, ಇದರಲ್ಲಿ ತಪ್ಪಿದ್ರೆ ಇಲ್ಲ ನಂದು ಏನಾದರೂ ಸರಿ ಇದ್ರೆ ನಮ್ಮ ಆಚಾರ್ಯರು ನಮಗೆ ಹೇಳ್ಕೊಟ್ಟಿತ್ತು ಅಂತ ಹೇಳ್ತಾ ಸರ್ವಂ ಸಂಪೂರ್ಣಂ ಶ್ರೀ ಕೃಷ್ಣಾರ್ಪಣಮಸ್ತು.